ಸುರೇಶ್ ಅವರು ಇದು ನಾಲ್ಕನೇ ಬಾರಿ ಅಭ್ಯರ್ಥಿಯಾಗಿದ್ದಾರೆ. ಹನ್ನೊಂದು ವರ್ಷ ಈ ಗ್ರಾಮಾಂತರ ಜಿಲ್ಲೆಯ ಮಹಾಜನತೆಯ ಸೇವೆ ಮಾಡಿ ಈಗ ಇಡೀ ಭಾರತದಲ್ಲಿ ಮೊಟ್ ಅತಿ ಹೆಚ್ಚು ಲೋಕಸಭೆಯಲ್ಲಿ ಸೇವೆ ಮಾಡ್ತಕ್ಕಂಥ ಏಕೈಕ ಲೋಕಸಭಾ ಸದಸ್ಯರು. ಇವರು ಮಾಡಿರತಕ್ಕಂಥ ಹನ್ನೊಂದು ವರ್ಷದ ಸೇವೆಗೆ ಇವತ್ತು ಈ ಮಹಾಜನತೆ ಮುಂದೆ ಕೂಲಿ ಕೇಳಿ ನಿಂತಿದ್ದಾರೆ. ಈ ಮಹಾಜನರು ಇವರಿಗೆ ಮತ್ತೊಮ್ಮೆ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆಯಿಂದ ನಾವು ಇವತ್ತು ನಾಮಪತ್ರ ಸಲ್ಲಿಸಿ ಎಲ್ಲ ಮಹಾನಾಯಕರು ಬಂದಿದ್ದಾರೆ. ಮುಖ್ಯಮಂತ್ರಿ ಸಹ, ಉಪಮುಖ್ಯಮಂತ್ರಿಗಳು, ಸಾರಿಗೆ ಮಂತ್ರಿಗಳು, ಎಜುಕೇಷನ್ ಮಿನಿಸ್ಟ್ರು ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ಅವ್ರಿಗೆ ಜನ ಬೆಂಬಲ.
ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ನಮ್ಮ ನೆಚ್ಚಿನ ನಾಯಕರಿಂದ ಡಿ ಕೆ ಸುರೇಶ್ ಅವರು ನಾಮಿನೇಷನ್ ಮಾಡ್ತಾ ಇದ್ದಾರೆ. ಏನು ಹನ್ನೊಂದು ವರ್ಷದ ಅಭಿವೃದ್ಧಿ ಕಾರ್ಯಗಳನ್ನು ಮುಂದಿಟ್ಕೊಂಡು ಇವತ್ತು ಈ ಸತಿ ನಾಮಿನೇಷನ್ ಮಾಡಿದ್ದಾರೆ. ಇದು ಗೆಲುವು ಏನಂದ್ರೆ ನಮ್ಮ ಅಭಿವೃದ್ಧಿ ಗೆಲುವು. ಬೇರೆ ಪಕ್ಷದ ಧರ್ಮ ರಾಜಕೀಯ ಮಾಡ್ತಾ ಇಲ್ಲ ನಮ್ಮ ಸುರೇಶ್ ಅವರು. ಅಭಿವೃದ್ಧಿ, ಯಾಕಂದ್ರೆ ಅವರು ಮೆಂಬರ್ ಆಗಿ, ಲೋಕಸಭೆ ಮೆಂಬರ್ ಆಗಿ, ಪಂಚಾಯತ್ ಮೆಂಬರ್ಗಿಂತ ಮನೆ ಮನೆಗೆ ಹೋಗಿ ಇಡೀ ಜನತೆಗೆ ಗೊತ್ತಿರೋ ವಿಚಾರ ಏನು, ಹಳ್ಳಿಗೆ ಯಾವ ಹಳ್ಳಿಗೆ ಏನು ಬೇಕು, ಯಾವ ರೀತಿ ಬೇಕು, ಯಾವ ಥರ ಅನುಕೂಲ ಮಾಡಬೇಕು. ಅದರಲ್ಲೂ ಗ್ರಾಮಾಂತರ ಸಂಸದರಾದ ಇಡೀ ಸಂಸದ ಏನು ಯೋಜನೆ ಇದೆ, ಸಂಸದರ ನಿಧಿನ ಸಮರ್ಪಕವಾಗಿ ಬಳಕೆ ಮಾಡಿದಂಥ ಒಬ್ಬ ಏಕೈಕ ಸಂಸದರು ಅಂದರೆ ನಮ್ಮ ಸುರೇಶ್ ಅಣ್ಣವರು. ಅವರ ಗೆಲುವು ನಿಶ್ಚಿತವಾಗಿದೆ. ಅವ್ರ ಗೆಲುವು ಈ ಸತಿ ಮೂರು ಲಕ್ಷ ಅಂತರ ಮತದಿಂದ ಗೆಲುವು ನಿಶ್ಚಿತ. ಆದರೆ ಮೈತ್ರಿ ಇದು ನಮ್ಮ ನಮ್ಮ ಗ್ರಾಮಾಂತರದಲ್ಲಿ ಮೈತ್ರಿ ಏನು ಅನ್ಕೋ ವರ್ಕೌಟ್ ಆಗ್ತಾ ಇಲ್ಲ. ಮೈತ್ರಿ ಇದು ಏನು ಬಿ ಜೆ ಪಿ ಇರ್ಬೋದು, ದಳ ಇರ್ಬೋದು, ಅವ್ರ ಸ್ವಂತ ಇಚ್ಛೆಗೆ ಮೈತ್ರಿ ಮಾಡ್ಕೊಂಡು ಹೊರತು ಜನರ ಅಭಿವೃದ್ಧಿ ಮೈತ್ರಿ ಮಾಡ್ಕೊಂಡಿಲ್ಲ. ಅವರವರ ಸ್ವಾರ್ಥಕ್ಕೆ ಅವರ ಸೀಟ್ ಉಳ್ಕೊಳ್ತಾರೆ ಮೈತ್ರಿ ಆಗಿದ್ದಾರೆ ಹೊರತು ಜನರಿಗೋಸ್ಕರ ಮೈತ್ರಿ ಮಾಡ್ಕೊಂಡಿರೋ ಒಪ್ಪೋದಾಯ್ತು. ನಮ್ದು ಕಾಂಗ್ರೆಸ್ ಪಕ್ಷ ಒಂದೇ ಪಕ್ಷ, ಬಡವರ ಪಕ್ಷ, ಬಡವರಿಗೋಸ್ಕರ ಮಾಡ್ತಾರೋ ಸರ್ಕಾರ ಒಂದು. ಏನು ಪಂಚಾಯತ್ ಯೋಜನೆ ಮಾಡಿದ್ರು ಅದ್ರ ಮುಖಾಂತರ ಇಡೀ ರಾಜ್ಯಾದ್ಯಂತ ನಮ್ಮ ಸ ಕಾಂಗ್ರೆಸ್ ಸರ್ಕಾರ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿ ಸಿ ಎಂ ಮುಖ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹಾಗೆ ಅನೇಕ ಮುಖಂಡರ ಜೊತೆ ಇಡೀ ರಾಜ್ಯದಂತ ಕಾಂಗ್ರೆಸ್ ಪಡಿಸುವಲ್ಲಿ ಪಂಚಾಯತ್ ಯೋಜನೆಗಳು ಮಾಡಿದ್ದಾರೆ.
ಅವರಿಗೆ ಡಿ ಕೆ ಸುರೇಶಣ್ಣವರು ನಾಮಪತ್ರ ಸಲ್ಲಿಸಿದ್ದಾರೆ. ಅವರ ಗೆಲುವು ನಿಶ್ಚಿತ ಅನ್ನೋದಕ್ಕೆ ಇಲ್ಲಿ ನೆರೆದಿರುವ ಜನಸಾಗರನೇ ಸಾಕ್ಷಿಯಾಗಿರುತ್ತೆ. ಏಕೆಂದರೆ ಕಳೆದ ಹನ್ನೊಂದು ವರ್ಷಗಳಿಂದ ಅವರು ಮಾಡಿರೋ ಒಂದೊಂದು ಕಾರ್ಯಗಳು ಕೂಡ ನಮ್ಮ ರಾಜ್ಯದಲ್ಲಿ ನಿಶ್ಚಿತವಾಗಿ ನಿಲ್ಲುತ್ತದೆ. ಹಾಗೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಮಾಡಲಿಕ್ಕೆ ಇಂಥ ನಾಯಕರು ನಮಗೆ ಬೇಕಾಗಿದೆ. ಅದಲ್ಲದೆ ಇನ್ನು ಈ ಹಿಂದೆ ಮುಂದೆ ಬರುವ ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ರಾಜ್ಯದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಸ್ಥಾನ ಗೆಲ್ಲೋದು ನಿಶ್ಚಿತವಾಗಿರುತ್ತೆ.